ಬಂಗಾಳ ಕೊಲ್ಲಿಯಲ್ಲಿ ಯುಎಸ್ಎ ನಿರ್ಮಾಣ ಮಾಡಲಿರುವ ಹೊಸ ರಾಷ್ಟ್ರವೇ ಸೇಂಟ್ ಮಾರ್ಟಿನ್. ಈ ದ್ವೀಪವು ಬಾಂಗ್ಲಾದೇಶದ ದಕ್ಷಿಣದಲ್ಲಿರುವ ಕಾಕ್ಸ್ ಬಜಾರ್ ಬಂದರಿನಿಂದ ದಕ್ಷಿಣಕ್ಕೆ 9 ಕಿಲೋಮೀಟರ್ ಮತ್ತು ಮಯನ್ಮಾರದ ಪಶ್ಚಿಮಕ್ಕೆ 8 ಕಿಲೋಮೀಟರ್ ದೂರದಲ್ಲಿರುವ ಹವಳದಿಂದ ರಚನೆಯಾದ ಕೇವಲ 9 ಕಿಲೋಮೀಟರ್ ಉದ್ದದ ಸೇಂಟ್ ಮಾರ್ಟಿನ್ ದ್ವೀಪ. ಈ ದ್ವೀಪದ ಮೇಲೆ ಅಮೆರಿಕ ತನ್ನ ಸ್ವಾಯತ್ತತೆ ಪಡೆದುಕೊಳ್ಳಬೇಕೆಂದು ಪ್ರಯತ್ನಿಸುತ್ತಿದೆ. ಬಾಂಗ್ಲಾದೇಶದ ಪ್ರಧಾನಿಯಾದ ಶೇಖ್ ಹಸೀನಾ ಕಳೆದ ತಿಂಗಳ ಭಾಷಣದಲ್ಲಿ ಬಾಂಗ್ಲಾದೇಶದ ಬಳಿ ಹೊಸ ಬಿಕ್ಕಟ್ಟಿನ ದೇಶವನ್ನು ತ್ವರಿತವಾಗಿ ಸ್ಥಾಪಿಸಲು ಯುಎಸ್ಎ ಬಯಸಿದೆ ಎಂದು ಅವರು ನೇರವಾಗಿ ಆರೋಪಿಸಿದರು. ಬಾಂಗ್ಲಾದೇಶದ ಬಳಿ ಇರುವ ಈ ದ್ವೀಪವನ್ನು ತಮ್ಮ ಏರ್ಬೇಸ್ ರಚನೆಗೆ ನೀಡಿದರೆ 2024ರಲ್ಲಿ ನಡೆಯಲಿರುವ ಬಾಂಗ್ಲಾದೇಶದ ಚುನಾವಣೆಯಲ್ಲಿ ಯಾವುದೇ ಪ್ರಯತ್ನವಿಲ್ಲದೆ ಅಮೆರಿಕ ಇವರನ್ನು ಸುಲಭವಾಗಿ ಗೆಲ್ಲಿಸಬಹುದು. ತಮಗೆ ಆಫರ್ ಕೂಡ ನೀಡಲಾಗಿದೆ ಎಂದು ಹೇಳಿದರು. ಅಮೆರಿಕ ಈ ಇಡೀ ದ್ವೀಪದ ಮೇಲೆ ನಿಯಂತ್ರಣವನ್ನು ಸಾಧಿಸಬಹುದು, ಅದನ್ನು ಹೊಸ ದೇಶವನ್ನಾಗಿ ಮಾಡಿ ಮತ್ತು ಅಲ್ಲೊಂದು ಕೈಗೊಂಬೆ ಸರ್ಕಾರ ಸ್ಥಾಪಿಸಬಹುದೆಂದು ತಿಳಿದು ಬಾಂಗ್ಲಾದೇಶ ಇದನ್ನು ಸಂಪೂರ್ಣ ತಿರಸ್ಕರಿಸಿತು. ಬಾಂಗ್ಲಾದೇಶಕ್ಕೆ ಆಗುವ ನಷ್ಟಕ್ಕಿಂತ 10 ಪಟ್ಟು ಭಾರತಕ್ಕೆ ಆಗುತ್ತದೆ ಎಂದು ನಿಮಗೆ ತಿಳಿದಿಲ್ಲ. ಹಾಗಾದರೆ ಭಾರತಕ್ಕೆ ಆಗುವ ನಷ್ಟವೇನೆಂದು ಬನ್ನಿ ನೋಡೋಣ. ಅದಕ್ಕಿಂತ ಮುಂಚಿತವಾಗಿ ಯುಎಸ್ ಸೆಂಟ್ ಮಾರ್ಟಿನ್ನಲ್ಲಿ ಹೊಂದಿರುವ ಗುಪ್ತ ಆಸಕ್ತಿ ಏನೆಂದು ತಿಳಿದುಕೊಳ್ಳೋಣ. ನೀವು ನಕ್ಷೆಯನ್ನು ನೋಡಿದಾಗ ವಿಶ್ವದ 60%ರಷ್ಟು ಸರಕು ಸಾಗಾಣಿಕಾ ಇದರ ಸಮೀಪದಲ್ಲಿರುವ ಮಲಕ್ಕಾ ಜಲಸಂಧಿಯ ಮೂಲಕ ಹಾದು ಹೋಗುತ್ತದೆ. ಅವರು ಇಲ್ಲಿ ತಮ್ಮ ಲೆವೆಲ್ ಬೇಸ್ ರಚಿಸಿದರೆ ಅದು ಸಂಪೂರ್ಣ ಅವರ ಹತೋಟಿಯಲ್ಲಿರುತ್ತದೆ. ಈ ನಡೆಯಿಂದ ಯುಎಸ್ ಮಿತ್ರ ರಾಷ್ಟ್ರವಾದ ಭಾರತ ಮತ್ತು ಅದರ ನೆರೆಹೊರೆಯ ರಾಷ್ಟ್ರಗಳ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡಲು ಬಯಸುತ್ತದೆ. ಈಗ ನೀವು ಭಾರತ, ಬಾಂಗ್ಲಾದೇಶ್ ಮತ್ತು ಮಯನ್ಮಾರ್ ಈ ಮೂರು ದೇಶಗಳನ್ನು ನೋಡಿದರೆ, ಕಳೆದ ಕೆಲವು ವರ್ಷಗಳಿಂದ ಸೇಂಟ್ ಮಾರ್ಟಿನ್ ದ್ವೀಪದ ಸುತ್ತಲಿನ ಈ ಮೂರು ದೇಶದ ಸಂಘರ್ಷಗಳಲ್ಲಿ ಸಾಮಾನ್ಯವಾದುದೆಂದರೆ ಕುಕೀಸ್ ಜನಾಂಗ. ಇದೊಂದು ಕ್ರಿಶ್ಚಿಯನ್ ಧರ್ಮದ ಬುಡಕಟ್ಟು ಆಗಿದ್ದು, ಯುಎಸ್ ಈ ವಿಷಯದಲ್ಲಿ ಕುಕಿ ಸಮುದಾಯವನ್ನು ಹೆಚ್ಚು ಬೆಂಬಲಿಸುತ್ತದೆ. ಆದರೆ ಭಾರತದ ಮೇಲೆ ಕುಕಿ ಬುಡಕಟ್ಟು ಸಮುದಾಯದ ಪ್ರಭಾವ ಏನು ಅಂತ ಕೇಳಿದರೆ, ಮಣಿಪುರದಂತಹ ಈಶಾನ್ಯ ರಾಜ್ಯಗಳಲ್ಲಿ ಈ ಜನಾಂಗೀಯ ಗುಂಪು ಹೆಚ್ಚಿನ ಜನಸಂಖ್ಯೆಯನ್ನು ಹೊಂದಿದೆ ಹಾಗೂ ನಾಗಾಲ್ಯಾಂಡ್, ಮಿಜೋರಂ ಮತ್ತು ಮೇಘಾಲಯದಲ್ಲಿ ಮಾತ್ರ 85%ಕ್ಕೂ ಹೆಚ್ಚು ಜನಸಂಖ್ಯೆಯು ಕ್ರಿಶ್ಚಿಯನ್ ಆಗಿದೆ. ಇದು ಭವಿಷ್ಯದಲ್ಲಿ ಭಾರತಕ್ಕೆ ರಾಷ್ಟ್ರೀಯ ಭದ್ರತೆ ಬೆದರಿಕೆಯಾಗಿ ಪರಿಣಮಿಸಬಹುದು ಅಥವಾ ಈಶಾನ್ಯ ಭಾರತ ಪ್ರತ್ಯೇಕ ರಾಷ್ಟ್ರವೂ ಆಗಬಹುದು. ಅವರು ಇದನ್ನು ಮಾಡಬಹುದೇ ಅಥವಾ ಇಲ್ಲವೇ ಎಂಬುದರ ಬಗ್ಗೆ ಸ್ವಲ್ಪವೂ ಅನುಮಾನ ಬೇಡ, ಏಕೆಂದರೆ ಅವರು ಅದನ್ನು ಈಗಾಗಲೇ ಮಾಡಿದ್ದಾರೆ. ಉದಾಹರಣೆ, ತೈಮೋರ್ ಲೆಸ್ಟೆ ಮತ್ತು ಉತ್ತರ ಕೊರಿಯಾ ದಕ್ಷಿಣ ಕೊರಿಯಾದ ವಿಭಜನೆ. ಎಸ್ ಪ್ರಿಯ ಸ್ನೇಹಿತರೆ, ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಸಿಗೋಣ. ನಾನು ನಿಮ್ಮ ಪ್ರೀತಿಯ ಮಂಜುನಾಥ್.